ಓಂ ಶಾಂತಿ. ದಿನಾಂಕ ಮೂವತ್ತೊಂದು ಹನ್ನೆರಡು ಇಪ್ಪತ್ತ್ಮೂರು ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ. ರಿವೈಸ್ ದಿನಾಂಕ ಹದಿಮೂರು ಹನ್ನೊಂದು ತೊಂಬತ್ತೇಳು ಮಧುಬನ. ಸಂಗಮಯುಗದ ಪ್ರಾಪ್ತಿಗಳ ಪ್ರಾಲಬ್ಧದ ಅನುಭವ ಮಾಡಿ ಮಾಸ್ಟರ್ ದಾತ ಮಹಾ ಸಹಯೋಗಿಯಾಗಿ. ಇಂದು ಭಾಗ್ಯವಿದಾತ ತಂದೆ ತನ್ನ ಶ್ರೇಷ್ಠ ಭಾಗ್ಯವಂತ ಮಕ್ಕಳನ್ನು ನೋಡುತ್ತಿದ್ದಾರೆ. ಪ್ರತಿಯೊಬ್ಬರೂ ಮಕ್ಕಳ ಭಾಗ್ಯದ ರೇಖೆಗಳನ್ನು ನೋಡಿ ನೋಡಿ ಭಾಗ್ಯವಿದಾತ ತಂದೆಯೂ ಹರ್ಷಿತರಾಗುತ್ತಾರೆ. ಏಕೆಂದರೆ ಇಡೀ ಕಲ್ಪದಲ್ಲಿ ಸುತ್ತಾಕಿದರೆ ತಮ್ಮಂತಹ ಶ್ರೇಷ್ಠ ಭಾಗ್ಯ ಯಾವುದೇ ಧರ್ಮಾತ್ಮ, ಮಹಾನಾತ್ಮ, ರಾಜ್ಯ ಅಧಿಕಾರಿ ಆತ್ಮ ಯಾರಿಗೂ ಇಷ್ಟು ದೊಡ್ಡ ಭಾಗ್ಯವಿಲ್ಲ. ತಾವು ಸಂಗಮಯುಗಿ ಶ್ರೇಷ್ಠ ಆತ್ಮಗಳಿಗಿರುವಷ್ಟು. ಮಸ್ತಕದಿಂದ ತನ್ನ ಭಾಗ್ಯದ ರೇಖೆಗಳನ್ನು ನೋಡುತ್ತೀರ. ಬಾಪ್ದಾದ ಪ್ರತಿಯೊಬ್ಬರೂ ಮಕ್ಕಳ ಮಸ್ತಕದಲ್ಲಿ ಹೊಳೆಯುತ್ತಿರುವ ಜ್ಯೋತಿಯ ಶ್ರೇಷ್ಠ ರೇಖೆಯನ್ನು ನೋಡುತ್ತಿದ್ದಾರೆ. ತಾವೆಲ್ಲರೂ ಸಹ ತನ್ನ ರೇಖೆಗಳನ್ನು ನೋಡುತ್ತಿದ್ದೀರ. ನಯನಗಳಲ್ಲಿ ನೋಡಿ, ಆಗ ಸ್ನೇಹ ಮತ್ತು ಶಕ್ತಿಯ ರೇಖೆಗಳು ಸ್ಪಷ್ಟವಾಗಿದೆ. ಮುಖದಲ್ಲಿ ನೋಡಿ, ಮಧುರ ಶ್ರೇಷ್ಠ ವಾಣಿಯ ರೇಖೆಗಳು ಹೊಳೆಯುತ್ತಿದೆ. ತುಟಿಗಳಲ್ಲಿ ನೋಡಿ, ಆತ್ಮೀಯ ಮುಗುಳ್ನಗೆ, ಆತ್ಮೀಯ ಖುಷಿಯ ಹೊಳಪಿನ ರೇಖೆ ಕಾಣಿಸುತ್ತಿದೆ. ಹೃದಯದಲ್ಲಿ ನೋಡಿ, ಆಗ ಹೃದಯ ರಾಮನ ಪ್ರೀತಿಯಲ್ಲಿ ತಲ್ಲೀನರಾಗಿರುವ ರೇಖೆ ಸ್ಪಷ್ಟವಾಗಿದೆ. ಕೈಗಳಲ್ಲಿ ನೋಡಿ, ಎರಡೂ ಕೈ ಸರ್ವ ಖಜಾನೆಗಳಿಂದ ಸಂಪನ್ನ ಆಗುವ ರೇಖೆಯನ್ನು ನೋಡಿ. ಪಾದಗಳಲ್ಲಿ ನೋಡಿ, ಪ್ರತಿ ಹೆಜ್ಜೆಯಲ್ಲಿ ಪದುಮದ ಪ್ರಾಪ್ತಿಯ ರೇಖೆ ಸ್ಪಷ್ಟವಾಗಿದೆ. ಎಷ್ಟು ದೊಡ್ಡ ಭಾಗ್ಯವಾಗಿದೆ. ಭಾಗ್ಯವಿದಾತ ತಂದೆಯು ಪ್ರತಿಯೊಬ್ಬರೂ ಮಕ್ಕಳನ್ನು ಪುರುಷಾರ್ಥದಿಂದ, ಶ್ರೇಷ್ಠ ಕರ್ಮಗಳ ಲೇಖನಿಯಿಂದ ಈ ಎಲ್ಲ ರೇಖೆಗಳನ್ನು ಎಳೆಯುವ ತೆರೆದ ಹೃದಯದಿಂದ ತೆರೆದ ಅನುಮತಿ ಕೊಟ್ಟು ಬಿಟ್ಟಿದ್ದಾರೆ. ಎಷ್ಟು ಉದ್ದವಾಗಿ ಗೆರೆಯನ್ನು ಎಳೆದುಕೊಳ್ಳಲು ಬಯಸುತ್ತೀರೋ ಅಷ್ಟು ಎಳೆದುಕೊಳ್ಳಬಹುದು. ಆದರೆ ಸಮಯದ ಒಳಗೆ ಯಾರು ಎಷ್ಟು ಉದ್ದವಾದ ಗೆರೆಯನ್ನು ಎಳೆದುಕೊಳ್ಳಬೇಕೋ ಅವರು ಸ್ವಯಂವೇ ಎಳೆದುಕೊಳ್ಳಬಹುದು. ತಂದೆ ಲೇಖನಿಯನ್ನು ನಿಮ್ಮ ಕೈಯಲ್ಲಿ ಕೊಟ್ಟಿದ್ದಾರೆ ಅಂದ ಮೇಲೆ ಆ ಗೆರೆಯನ್ನು ಎಳೆಯಲು ಬರುತ್ತದೆಯೇ? ಎಳೆದಿದ್ದೀರೋ ಅಥವಾ ಎಳೆಯಲು ಬರುವುದಿಲ್ಲವೋ? ಎಲ್ಲರಿಗೂ ಬರುತ್ತದೆಯೇ? ಬರುತ್ತದೆ. ಬಹಳ ಒಳ್ಳೆಯದು. ನೋಡಿ, ಈಗಿನ ಅದೃಷ್ಟದ ಗೆರೆ ಇಡೀ ಕಲ್ಪದಲ್ಲಿಯೂ ಶ್ರೇಷ್ಠರನ್ನಾಗಿ ನಿಮ್ಮನ್ನು ಮಾಡುತ್ತದೆ.
ಇಪ್ಪತ್ತೊಂದು ಜನ್ಮವಂತೂ ಸದಾ ಸಂಪನ್ನ ಮತ್ತು ಸುಖಿಯಾಗಿರುವ ಗೆರೆ ನಡೆದೇ ನಡೆಯುತ್ತದೆ. ಮತ್ತು ದ್ವಾಪರ ಕಲಿಯುಗದಲ್ಲಿಯೂ ನಿಮ್ಮ ಪೂಜ್ಯರಾಗುವ ರೇಖೆ ಶ್ರೇಷ್ಠವಾಗಿರುತ್ತದೆ. ಅಂದ ಹಾಗೆ ಈ ಸಮಯದ ಭಾಗ್ಯದ ರೇಖೆ ಇಡೀ ಕಲ್ಪದಲ್ಲಿ ಸದಾ ಜೊತೆಯಲ್ಲಿ ನಡೆಯುತ್ತದೆ. ಏಕೆಂದರೆ ಅವಿನಾಶಿ ತಂದೆಯ ಅವಿನಾಶಿ ರೇಖೆಯಾಗಿದೆ. ಅಂದ ಮೇಲೆ ಸದಾ ತನ್ನ ಶ್ರೇಷ್ಠ ಭಾಗ್ಯದ ರೇಖೆ ಸ್ಮೃತಿಯಲ್ಲಿರುತ್ತದೆಯೇ? ಇರುತ್ತದೆ. ಆದರೆ ಕೆಲವೊಮ್ಮೆ ಮರೆಯಾಗಿರುತ್ತದೆ, ಕೆಲವೊಮ್ಮೆ ಪ್ರಕಟವಾಗಿರುತ್ತದೆಯೋ ಅಥವಾ ಸದಾ ಪ್ರತ್ಯಕ್ಷವಾಗಿರುತ್ತದೆಯೋ? ಇದರಲ್ಲಿ ಕಡಿಮೆ ಕೈ ಎತ್ತುತ್ತಿದ್ದಾರೆ. ನೋಡಿ, ಸದಾ ಪ್ರತ್ಯಕ್ಷವಾಗಿರಲಿ. ಪ್ರತ್ಯಕ್ಷವಾಗಿರುವ ಗುರುತು ಹಳೆಯ ಸ್ಮೃತಿಗಳು, ಹಳೆಯ ಸಂಸ್ಕಾರಗಳ ರೇಖೆಗಳು ಮರೆಯಾಗುತ್ತದೆ. ಎಂದಿಗೂ ಹಳೆಯ ಸಂಸ್ಕಾರಗಳ ರೇಖೆಗಳು ಅಥವಾ ಹಳೆಯ ವಿಚಾರಗಳ ಸ್ಮೃತಿಯ ರೇಖೆಗಳು ಪ್ರತ್ಯಕ್ಷವಾಗಬಾರದು, ಮರೆಯಾಗಿರಲಿ ಮತ್ತು ಮರೆಯಾಗಿರುತ್ತಾ ಇರುತ್ತಾ ಸಮಾಪ್ತಿಯಾಗಲಿ. ಎಲ್ಲಿ ಶ್ರೇಷ್ಠ ಭಾಗ್ಯದ ರೇಖೆಗಳು ಪ್ರತ್ಯಕ್ಷವಾಗಿರುತ್ತದೆಯೋ ಅಲ್ಲಿ ಹಳೆಯ ರೇಖೆಗಳು ಪ್ರತ್ಯಕ್ಷವಾಗುವುದು ಅಸಂಭವವಾಗಿದೆ. ಒಂದು ವೇಳೆ ಆಗತ್ತದೆ ಎಂದರೆ ಶ್ರೇಷ್ಠ ಭಾಗ್ಯದ ರೇಖೆ ಸದಾ ಪ್ರತ್ಯಕ್ಷವಾಗಿರುವುದಿಲ್ಲ ಎಂಬುದು ಸಾಬೀತಾಗುತ್ತದೆ. ಅಂದ ಮೇಲೆ ಏನು ತಿಳಿದಿದ್ದೀರಾ? ಅಷ್ಟು ಶ್ರೇಷ್ಠ ಭಾಗ್ಯದ ರೇಖೆಗಳು ಪ್ರತ್ಯಕ್ಷವಾಗಿ ಇರಬೇಕೋ ಅಥವಾ ಮರೆಯಾಗೋ? ಬಾಪ್ದಾದ ವರ್ತಮಾನ ಸಮಯದಲ್ಲಿ ಎಲ್ಲ ಮಕ್ಕಳಿಗೂ ವರ್ತಮಾನ ಸಂಗಮಯುಗದ ಪ್ರಾಪ್ತಿಗಳ ಪ್ರಾರಬ್ಧ ರೂಪದಲ್ಲಿ ಎಲ್ಲರನ್ನೂ ನೋಡಲು ಬಯಸುತ್ತಾರೆ. ಬಹಳ ಸಮಯದಿಂದ ಪುರುಷಾರ್ಥ ಮಾಡಿದ್ದೀರ, ಈಗ ಪುರುಷಾರ್ಥ ಸ್ವತಃ ನಡೆಯಲಿ, ಶ್ರಮವುಳ್ಳ ಪುರುಷಾರ್ಥವಲ್ಲ. ಏನು ಅಂತ್ಯದವರೆಗೂ ಪುರುಷಾರ್ಥದ ಶ್ರಮ ಪಡುತ್ತಿರುತ್ತೀರ. ಸಂಗಮಯುಗದ ಪ್ರಾಪ್ತಿಗಳ ಪ್ರಾರಬ್ಧದ ಅನುಭವವನ್ನು ಈಗ ಮಾಡಲಿಲ್ಲವೆಂದರೆ ಯಾವಾಗ ಮಾಡುತ್ತೀರ? ಭವಿಷ್ಯದ ಪ್ರಾರಬ್ಧ ಬೇರೆ ವಸ್ತುವಾಗಿದೆ. ಅದಂತೂ ನಿಮ್ಮ ಈ ಪುರುಷಾರ್ಥದ ಪ್ರಾರಬ್ಧದ ನೆರಳಾಗಿದೆ. ಅದಂತೂ ನಿಮ್ಮ ಹಿಂದೆ ಹಿಂದೆ ತಾನಾಗಿಯೇ ಬರುತ್ತದೆ. ಆದರೆ ವಿಶೇಷ ವಿಚಾರ ಈ ಸಮಯದ ಪ್ರಾರಬ್ಧವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದರದ್ದಾಗಿದೆ. ಯಾರಾದರೂ ಹೇಗಿದ್ದೀರಾ, ಸ್ಥಿತಿಗತಿ ಹೇಗಿದೆ ಎಂದು ಕೇಳಿದರೆ ಇದುವರೆಗೂ ಪುರುಷಾರ್ಥ ನಡೆಯುತ್ತಿದೆ ಎಂದೇ ಹೇಳುತ್ತಿರುವುದು ಆ ರೀತಿಯಲ್ಲ. ಪುರುಷಾರ್ಥವಂತೂ ಇದೆ, ಆದರೆ ಪುರುಷಾರ್ಥದ ಪ್ರಾರಬ್ಧವನ್ನು ಈಗ ಅನುಭವ ಮಾಡಿ. ಆ ಪ್ರಾರಬ್ಧ ಸರ್ವಶಕ್ತಿ ಸಂಪನ್ನ, ಸರ್ವಜ್ಞಾನ ಸಂಪನ್ನ, ಸರ್ವವಿಘ್ನ ವಿನಾಶಕ ಮೂರ್ತಿ ಇದು ಈಗಿನ ಪ್ರಾಲಬ್ಧ ಭವಿಷ್ಯದಲ್ಲಿ ಸ್ವತಃವೇ ಪ್ರಾಪ್ತವಾಗುತ್ತದೆ. ಹೇಗೆ ಭವಿಷ್ಯದಲ್ಲಿ ಕೇವಲ ಪ್ರಾಲಬ್ಧವಿದೆ, ಪುರುಷಾರ್ಥ ಸಮಾಪ್ತಿಯಾಗಿದೆ, ಹಾಗೆಯೇ ಈಗ ಉಳಿದಿರುವ ಸಮಯದಲ್ಲಿ ಪ್ರಾಲಬ್ಧ ಸ್ವರೂಪದ ವಿಶೇಷ ಅನುಭವ ಮಾಡಿ. ಪ್ರಾಲಬ್ಧ ಎಂದು ಹೇಳುವಾಗ ಪುರುಷಾರ್ಥದ್ದೇ ಪ್ರಾಲಬ್ಧವಾಗುತ್ತದೆ. ಪುರುಷಾರ್ಥ ಮಾಡಿದ್ದೀರ, ಆ ಪುರುಷಾರ್ಥಕ್ಕನುಸಾರವಾಗಿಯೇ ಪ್ರಾಲಬ್ಧದ ಅನುಭವ ಮಾಡಲು ಸಾಧ್ಯ. ಆದರೆ ಬಾಪ್ದಾದ ಮಕ್ಕಳಿಂದ ಏನನ್ನು ಬಯಸುತ್ತಾರೆ, ಬಾಪ್ದಾದ ನಮ್ಮಿಂದ ಏನನ್ನು ಬಯಸುತ್ತಾರೆ ಎಂದು ಕೇಳುತ್ತೀರಾ ಅಲ್ಲವೇ? ಅಂದ ಮೇಲೆ ಈಗ ಸ್ವಲ್ಪ ಸಮಯಕ್ಕಾಗಿ ಪುರುಷಾರ್ಥದ ಪ್ರಾಲಬ್ಧ ಸ್ವರೂಪರಾಗಿ ಬಿಡಿ ಎಂದೇ ಬಾಪ್ದಾದ ಬಯಸುತ್ತಾರೆ. ಆಗಬಹುದು ಅಥವಾ ಪುರುಷಾರ್ಥದ ಶ್ರಮ ಇಷ್ಟವಾಗುತ್ತದೆಯೋ? ಪ್ರಾಲಬ್ಧವುಳ್ಳವರಾಗತ್ತೀರ. ಈಗ ಪುರುಷಾರ್ಥ ಮಾಡುತ್ತಿದ್ದೇನೆ, ಪುರುಷಾರ್ಥ ಆಗಿ ಹೋಗುತ್ತದೆ, ಮಾಡಿ ತೋರಿಸುತ್ತೇನೆ ಎಂಬ ಶಬ್ದ ಸಮಾಪ್ತಿಯಾಗಲಿ. ಮಾಡಿ ತೋರಿಸಲೇನು? ತೋರಿಸಿ. ಮತ್ತು ಯಾವಾಗ ತೋರಿಸುತ್ತೀರ? ವಿನಾಶದ ಸಮಯದಲ್ಲಿ ತೋರಿಸುತ್ತೀರೇನು? ಇದರ ಬಹಳ ಸಹಜ ವಿಧಿ. ಈಗ ಮಾಸ್ಟರ್ ದಾತರಾಗಿ ತಂದೆಯಿಂದ ತೆಗೆದುಕೊಂಡಿದ್ದೀರ ಮತ್ತು ತೆಗೆದುಕೊಳ್ಳುತ್ತಲೂ ಇರಿ. ಆದರೆ ಆತ್ಮಗಳಿಂದ ತೆಗೆದುಕೊಳ್ಳುವ ಭಾವನೆಯನ್ನಿಟ್ಟುಕೊಳ್ಳಬೇಡಿ. ಇದನ್ನು ಮಾಡಿಬಿಟ್ಟರೆ ಈ ರೀತಿಯಾಗುತ್ತದೆ, ಇವರು ಬದಲಾದರೆ ನಾನು ಬದಲಾಗುತ್ತೇನೆ. ಇವೆಲ್ಲವೂ ತೆಗೆದುಕೊಳ್ಳುವ ಭಾವನೆ ಆಗಿದೆ. ಈ ರೀತಿಯಾದರೆ ಹೀಗೆ ಆಗುತ್ತದೆ, ಇದು ತೆಗೆದುಕೊಳ್ಳುವ ಭಾವನೆಗಳಾಗಿವೆ. ಆ ರೀತಿ ಆಗಲಿ ಅಲ್ಲ, ಆ ರೀತಿ ಮಾಡಿ ತೋರಿಸಬೇಕು. ಆಗಿಬಿಟ್ಟರೆ ಅಲ್ಲ, ಆದರೆ ಆಗಲೇಬೇಕು ಮತ್ತು ನಾನು ಮಾಡಬೇಕು, ನಾನು ವೈಬ್ರೇಷನ್ ಕೊಡಬೇಕು, ನಾನು ದಯಾಹೃದಯ ಆಗಬೇಕು, ನಾನು ಗುಣಗಳ ಸಹಯೋಗ ನೀಡಬೇಕು, ನಾನು ಶಕ್ತಿಗಳ ಸಹಯೋಗ ಕೊಡಬೇಕು. ಮಾಸ್ಟರ್ ದಾತರಾಗಿ ತೆಗೆದುಕೊಳ್ಳಬೇಕೆಂದರೆ ಒಬ್ಬ ತಂದೆಯಿಂದ ತೆಗೆದುಕೊಳ್ಳಿ. ಒಂದು ವೇಳೆ ಅನ್ಯ ಆತ್ಮಗಳಿಂದಲೂ ಸಿಗುತ್ತದೆ ಎಂದರೆ ತಂದೆ ಕೊಟ್ಟಿರುವುದೇ ಸಿಗುತ್ತದೆ. ಅಂದ ಮೇಲೆ ದಾತರಾಗಿ ವಿಶಾಲ ಹೃದಯಿಯಾಗಿ ಕೊಡುತ್ತೀರಿ. ಕೊಡಲು ಬರುತ್ತದೆಯೇ ಅಥವಾ ಕೇವಲ ತೆಗೆದುಕೊಳ್ಳಲು ಬರುತ್ತದೆಯೇ? ಈಗ ಏನನ್ನು ಜಮಾ ಮಾಡಿಕೊಂಡಿದ್ದೀರೋ ಅದನ್ನು ಕೊಡಿ. ಪರಸ್ಪರದಲ್ಲಿ ಬ್ರಾಹ್ಮಣಾತ್ಮಗಳು ಸಹ ಮಾಸ್ಟರ್ ದಾತರಾಗಿ. ಬೇರೆಯವರು ಕೊಟ್ಟರೆ ನಾನು ಕೊಡುತ್ತೇನೆ ಅಲ್ಲ, ನಾನು ಕೊಡಬೇಕು. ನಿಮ್ಮ ಬಳಿ ಖಜಾನೆ ಇದೆಯೇ? ಸಂಪನ್ನವಾಗಿದೆಯೇ? ಗುಣಗಳಿಂದ ಸಂಪನ್ನವಾಗಿದೆಯೇ? ಶಕ್ತಿಗಳಿಂದ ಸಂಪನ್ನವಾಗಿದೆಯೇ? ಇದೆ ಅಂದ ಮೇಲೆ ಏಕೆ ಕೊಡುವುದಿಲ್ಲ? ತನಗಾಗಿ ಬಚ್ಚಿಟ್ಟುಕೊಂಡಿದ್ದೀರೇನು? ಖಜಾನೆಗಳಿಂದ ಸಂಪನ್ನರಾಗಿದ್ದೀರ ಎಂದಾಗ ಕೊಡುತ್ತಾ ಹೋಗಿ. ಹೀಗೇಕೆ ಮಾಡುತ್ತಾರೆ, ಈಗೇಕೆ ಹೇಳುತ್ತಾರೆ ಎಂದು ಯೋಚನೆ ಮಾಡಬೇಡಿ. ದಯಾಹೃದಯಾಗಿ ತನ್ನ ಗುಣಗಳ, ತನ್ನ ಶಕ್ತಿಗಳ ಸಹಯೋಗ ನೀಡಿ. ಇದಕ್ಕೆ ಮಾಸ್ಟರ್ ದಾತ ಎಂದು ಹೇಳಲಾಗುತ್ತದೆ. ಮಹಾಸಹಯೋಗಿ, ಸಹಯೋಗಿಯೂ ಅಲ್ಲ, ಮಹಾಸಹಯೋಗಿಯಾಗಿ, ಮಹಾದಾತರಾಗಿ ಅಂದ ಮೇಲೆ ಬಾಪ್ದಾದ ಏನನ್ನು ಬಯಸುತ್ತಾರೆ ಎಂದು ತಿಳಿದಿರ. ಬಾಪ್ದಾದ ಇದುವರೆಗೂ ಮಕ್ಕಳ ಪುರುಷಾರ್ಥದ ಶ್ರಮವನ್ನು ನೋಡಲು ಸಾಧ್ಯವಿಲ್ಲ. ಡೈಮಂಡ್ ಜೂಬ್ಲಿ ಸಮಾಪ್ತಿಯಾಯಿತು ಮತ್ತು ಡೈಮಂಡ್ ಇದುವರೆಗೂ ಕಲಾರಹಿತ ಆಗುವ ಪುರುಷಾರ್ಥದಲ್ಲಿ ತೊಡಗಿದ್ದಾರೆ. ವಜ್ರ ಮಹೋತ್ಸವ ಅಂದರೆ ಪ್ರತಿ ಬ್ರಾಹ್ಮಣಾತ್ಮ ವಜ್ರ ಹೊಳೆಯುತ್ತಿರಲಿ. ವಜ್ರ ಮಹೋತ್ಸವ ನಮ್ಮದಂತೂ ಆಗಿರಲಿಲ್ಲ, ಅದಂತೂ ದಾದಿಯರದ್ದಾಯಿತು ಎಂದು ನೀವು ಯೋಚಿಸುತ್ತೀರ. ನಿಮ್ಮದಾಯಿತು ಅಥವಾ ದಾದಿಯರದ್ದಾಯಿತು? ಯಾರದ್ದಾಯಿತು? ಯಜ್ಞದ ಸ್ಥಾಪನೆಯ ಕಾರ್ಯದ ವಜ್ರ ಮಹೋತ್ಸವ ಕೇವಲ ದಾದಿಯರದ್ದಲ್ಲ, ಸ್ಥಾಪನೆಯ ಕಾರ್ಯದ ವಜ್ರ ಮಹೋತ್ಸವ ಅಂದ ಮೇಲೆ ತಾವೆಲ್ಲರೂ ಎರಡು ವರ್ಷದವರಾಗಿರಲಿ, ಹನ್ನೆರಡು ವರ್ಷದವರಾಗಿರಲಿ, ಐವತ್ತರವರಾಗಿರಲಿ, ಆದರೆ ಸ್ಥಾಪನೆಯ ಕಾರ್ಯದ ನಿಮಿತ್ತರಂತೂ ಆಗಿದ್ದೀರಾ ಅಲ್ಲವೇ? ಅಥವಾ ಇಲ್ಲವೋ? ನಿಮಿತ್ತವಾಗಿದ್ದೀರಾ? ಬ್ರಾಹ್ಮಣ ಎಂದರೆಯೇ ಬ್ರಹ್ಮ ತಂದೆಯ ಜೊತೆಯಲ್ಲಿ ಸ್ಥಾಪನೆಯ ಕಾರ್ಯಕ್ಕೆ ನಿಮಿತ್ತ ಆತ್ಮ. ಅವರೇ ಬ್ರಹ್ಮ ಕುಮಾರ ಅಥವಾ ಬ್ರಹ್ಮ ಕುಮಾರಿ ಎಂದು ಕರೆಸಿಕೊಳ್ಳಲು ಸಾಧ್ಯ. ಅಂದ ಮೇಲೆ ಬ್ರಹ್ಮ ಕುಮಾರ ಕುಮಾರಿ ಎಲ್ಲರೂ ಆಗಿದ್ದೀರೋ ಅಥವಾ ಪುರುಷಾರ್ಥಿ ಕುಮಾರ ಕುಮಾರಿ ಆಗಿದ್ದೀರೋ? ಏನಾಗಿದ್ದೀರ? ಬ್ರಹ್ಮ ಕುಮಾರ ಬ್ರಹ್ಮ ಕುಮಾರಿಯರು ಅಂದರೆ ಜನ್ಮ ತೆಗೆದುಕೊಂಡಿರಿ ಮತ್ತು ಬ್ರಹ್ಮ ತಂದೆಯ ಜೊತೆಗಾರರು ಸ್ಥಾಪನೆಗೆ ನಿಮಿತ್ತ ಆತ್ಮರಾದಿರಿ. ಅಂದ ಮೇಲೆ ನಾವಂತೂ ಈಗ ಹೊಸಬರು, ನಾವಂತೂ ಈಗ ಚಿಕ್ಕವರಾಗಿದ್ದೇವೆ ಎಂದು ಯೋಚಿಸಬೇಡಿ. ಆದರೆ ಸಮಯದ ಅನುಸಾರವಾಗಿ ಯಾವಾಗ ಸಮಯ ಸಮಾಪ್ತಿಯ ಸಮೀಪವಿದೆ ಎಂದಾಗ ಚಿಕ್ಕವರು ಹೊಸಬರು ಅಷ್ಟೇ ತೀವ್ರ ಪುರುಷಾರ್ಥ ಮಾಡಬೇಕು. ಒಂದು ವೇಳೆ ಬ್ರಾಹ್ಮಣರಾಗಿದ್ದರೆ ಮಾತ್ರ.
ಒಂದು ವೇಳೆ ಕ್ಷತ್ರಿಯರಾಗಿದ್ದರೆ ಅನುಮತಿ ಇದೆ, ಆದರೆ ಬ್ರಾಹ್ಮಣರಾಗಿದ್ದರೆ ಬ್ರಾಹ್ಮಣರೇ ದೇವತೆ ಎಂದು ಕರೆಸಿಕೊಳ್ಳುತ್ತಾರೆ, ಕ್ಷತ್ರಿಯರೇ ದೇವತೆ ಅಲ್ಲ. ಅಂದ ಮೇಲೆ ಬ್ರಾಹ್ಮಣ ಆತ್ಮಗಳಿಗೆ ಸ್ಥಾಪನೆಯ ನಿಮಿತ್ತರು ಆಗಲೇಬೇಕಿದೆ. ಇರುವುದೇ ನಿಮಿತ್ತ. ಆದ್ದರಿಂದ ಈಗ ಮಾಸ್ಟರ್ ದಾತರಾಗಿ ದಾನ ಮಾಡಬೇಡಿ, ಆದರೆ ಸಹಯೋಗ ನೀಡಿ. ಬ್ರಾಹ್ಮಣ ಬ್ರಾಹ್ಮಣರಿಗೆ ದಾನ ನೀಡಲು ಸಾಧ್ಯವಿಲ್ಲ, ಸಹಯೋಗ ಕೊಡಬಹುದು. ಅಂದ ಮೇಲೆ ಏನು ಹೇಳಿದೆ? ಮಹಾದಾತ ಮತ್ತು ಮಹಾ ಸಹಯೋಗಿಯಾಗಿ. ಈಗ ಒಂದು ವರ್ಷದವರೇ ಆಗಿರಬಹುದು, ಆದರೂ ಸಹ ಸಮಯಾನುಸಾರವಾಗಿ ಈಗ ಬಾಲ್ಯತನದ ವಿಚಾರಗಳನ್ನು ಸಮಾಪ್ತಿ ಮಾಡಿ. ಏಕೆಂದರೆ ಎಲ್ಲ ಮಕ್ಕಳು ವಾನಪ್ರಸ್ಥ ಸ್ಥಿತಿಯ ಸಮೀಪ ಇದ್ದೀರ. ಸಮಯದ ವೇಗ ಪ್ರಮಾಣ ಡ್ರಾಮಾದ ನಿಯಮ ಪ್ರಮಾಣವಾಗಿ ಈಗ ಎಲ್ಲರ ವಾನಪ್ರಸ್ಥ ಸ್ಥಿತಿ ಸಮೀಪವಿದೆ. ಮಕ್ಕಳಿಗೆ ತಂದೆಯೊಡನೆ ಅಂತರಾಳದ ಸ್ನೇಹವಿದೆ ಎಂದು ಬಾಪ್ದಾದ ಅವರಿಗೆ ತಿಳಿದಿದೆ. ಅಂತರಾಳದ ಸ್ನೇಹ ಇದೆಯಲ್ಲವೇ? ಅಥವಾ ಮೇಲ್ಮೇಲಿನ ಸ್ನೇಹವಿದೆಯೋ? ಹೃದಯದ ಸ್ನೇಹವಿದೆ. ಆದ್ದರಿಂದ ಓಡಿ ಬಂದಿದ್ದೀರಾ ಅಲ್ಲವೇ? ನೋಡಿ, ವಿಶಾಲವಾದ ಹಾಲ್ನಲ್ಲಿ ಪಾರಲೌಕಿಕ ತಂದೆಯ ಮಕ್ಕಳು ಅಪರಿಮಿತವಾದ ರೂಪದಲ್ಲಿ ವಿರಾಜಮಾನರಾಗಿದ್ದಾರೆ. ಈ ಹಾಲ್ ಚೆನ್ನಾಗಿ ಅನಿಸುತ್ತದೆಯಲ್ಲವೇ? ಅಥವಾ ದೂರವೆನಿಸುತ್ತದೆಯೋ? ನೋಡಿ, ಕುಳಿತುಕೊಳ್ಳುವುದಕ್ಕಂತೂ ದೂರವಿದೆ, ಆದರೆ ಬಾಪ್ದಾದ ತನ್ನ ಹೃದಯದ ಬಹಳ ದೊಡ್ಡ ಪರದೆಯಲ್ಲಿ ತಾವೆಲ್ಲ ದೂರ ಕುಳಿತಿರುವ ಮಕ್ಕಳನ್ನು ಅತೀ ಸಮೀಪದಲ್ಲಿ ನೋಡುತ್ತಿದ್ದಾರೆ, ದೂರ ನೋಡುತ್ತಿಲ್ಲ. ಬಾಪ್ದಾದ ಅವರ ಹೃದಯದ ಪರದೆ ಬಹಳ ದೊಡ್ಡದಿದೆ. ಇದುವರೆಗೂ ವಿಜ್ಞಾನದವರೂ ಸಹ ತಯಾರಿಸಿಲ್ಲ. ಆದ್ದರಿಂದ ತಾವು ದೂರ ಕುಳಿತಿಲ್ಲ, ಬಾಪ್ತಾದರವರ ಹೃದಯದಲ್ಲಿ ಕುಳಿತಿದ್ದೀರ. ಆ ರೀತಿ ತಿಳಿದಿದ್ದೀರ. ಕುರ್ಚಿಯ ಮೇಲೆ ಕುಳಿತಿದ್ದೀರೋ, ಕಾರ್ಪೆಟ್ನ ಮೇಲೆ ಕುಳಿತಿದ್ದೀರೋ, ಅಥವಾ ಹೃದಯದಲ್ಲಿ ಕುಳಿತಿದ್ದೀರೋ? ದೃಶ್ಯವಂತೂ ಬಹಳ ಚೆನ್ನಾಗಿ ಸುಂದರವಾಗಿ ಎನಿಸುತ್ತದೆ. ಪೂರ್ಣ ಹಿಂದಿನವರೆಗೂ ತುಂಬಿದೆ ಅಥವಾ ಸ್ವಲ್ಪ ಖಾಲಿ ಇದೆಯೋ? ಹಿಂದೆ ಸ್ವಲ್ಪ ಖಾಲಿ ಇರುವುದನ್ನು ಬಾಪ್ದಾದ ನೋಡುತ್ತಿದ್ದಾರೆ. ನೋಡಿ, ತಾವು ಜನರಿಗೆ ಬಾಪ್ದಾದ ಕೆಲಸ ಕೊಟ್ಟಿದ್ದರು. ತಾವು ಮರೆತಿರಬಹುದು, ಆದರೆ ಬಾಪ್ತಾದರವರಿಗೆ ನೆನಪಿದೆ. ಯಾವ ಕೆಲಸ ಕೊಟ್ಟಿದ್ದರು? ಕ್ರೋಧ ಮುಕ್ತದ್ದು. ಇಂದು ಅದನ್ನು ಕೇಳುವುದಿಲ್ಲ. ಮೊದಲ ಅವಕಾಶ ತೆಗೆದುಕೊಂಡಿದ್ದೀರಾ ಅಂದ ಮೇಲೆ ಇಂದು ಕ್ರೋಧ ಮುಕ್ತದ ಬಗ್ಗೆ ಕೇಳಿದರೆ ನಿರಾಶರಾಗುತ್ತೀರ.
ಬಾಪ್ತಾದರವರಿಗೆ ಫಲಿತಾಂಶ ತಿಳಿದಿದೆ. ಕೇಳುತ್ತೇನೆ, ನೀವು ಜನರಿಂದಲೂ ಅಲ್ಲಿಂದ ಫಲಿತಾಂಶವನ್ನು ತರಿಸಿಕೊಳ್ಳುತ್ತೇನೆ ಎಂದು ಬಿಟ್ಟು ಬಿಡುತ್ತೇನೆ. ಅಂದ ಮೇಲೆ ಒಂಬತ್ತು ಲಕ್ಷ ತಯಾರು ಮಾಡಿ ತೋರಿಸಿ ಎಂಬ ಕೆಲಸವನ್ನು ಕೊಟ್ಟಿದ್ದೆ. ಪ್ರತಿ ಝೋನ್ನವರಿಗೂ ಹೇಳಿದ್ದೆ, ನೆನಪಿದೆಯೇ? ಅಂದ ಮೇಲೆ ಯಾವ ಝೋನ್ನವರು ಒಂಬತ್ತು ಲಕ್ಷವನ್ನು ತಯಾರು ಮಾಡಿದ್ದೀರ? ಬಂಗಾಲ್ ಬಿಹಾರ್ನ ಸೇವೆಯ ಸರದಿಯಾಗಿದೆ. ಅಂದ ಮೇಲೆ ಬಂಗಾಲ್ ಬಿಹಾರ್ನವರು ಒಂಬತ್ತು ಲಕ್ಷ ತಯಾರು ಮಾಡಿದ್ದೀರ? ಸುಮ್ಮನಿದ್ದೀರ, ಮಾತನಾಡುತ್ತಿಲ್ಲ. ಬಿಡಿ, ಒಂದು ಝೋನಲ್ಲ, ಎಲ್ಲ ಝೋನ್ನವರು ದೇಶ ವಿದೇಶದವರು ಸೇರಿ ಒಂಬತ್ತು ಲಕ್ಷ ತಯಾರು ಮಾಡಿದ್ದೀರ. ವಿದೇಶದವರು ತಿಳಿಸಿ, ಒಂಬತ್ತು ಲಕ್ಷ ಇದೆಯೇ? ಬಾಪ್ದಾದ ಅಂತೂ ತನ್ನ ದಿನಾಂಕವನ್ನು ನಿಗದಿ ಮಾಡುತ್ತಾರೆ ಮತ್ತು ಅದೇ ನಿಗದಿತ ದಿನಾಂಕದಂದು ಬರುತ್ತಾರೆ. ತಾವು ಸಹ ಎಲ್ಲ ವಿಚಾರಗಳ ದಿನಾಂಕವನ್ನು ನಿಗದಿ ಮಾಡುತ್ತೀರ. ಈ ಹಾಲ್ ಎಲ್ಲಿಯವರೆಗೆ ಆಗುತ್ತದೆ, ಕಾರ್ಯಕ್ರಮ ಯಾವಾಗ ಆಗುತ್ತದೆ ಎಂಬ ದಿನಾಂಕಗಳನ್ನು ನಿಗದಿ ಮಾಡುತ್ತೀರಾ ಅಲ್ಲವೇ? ಅಂದ ಮೇಲೆ ಇದರ ದಿನಾಂಕ ಯಾವುದು ನಿಗದಿಯಾಗಿದೆಯೇ? ವಿನಾಶದ ಕೊನೆಯಲ್ಲೋ ಅಥವಾ ಮೊದಲೋ? ಏನಾಗುತ್ತದೆ? ಏನು ಯೋಚಿಸಿದ್ದೀರಾ? ಯಾವ ದಿನಾಂಕವಾಗಿದೆ? ಯಾವುದಾದರೂ ದಿನಾಂಕವಿದೆಯೋ ಅಥವಾ ಇನ್ನೂ ನಿಗದಿ ಮಾಡಿಲ್ಲವೋ? ಇದನ್ನೂ ತಂದೆ ಮಾಡಬೇಕೆ? ಮಾಡಬೇಕಿರುವುದು ನೀವು. ಶುಭ ಕಾರ್ಯದಲ್ಲಿ ತಡ ಮಾಡಬೇಡಿ ಎಂದು ಬಾಪ್ತಾದಂತೂ ಹೇಳುತ್ತಾರೆ. ಮತ್ತೇನು ಮಾಡುತ್ತೀರ? ನಡೆಯಿರಿ, ಈ ಸೀಸನ್ನ ಕೊನೆಯಲ್ಲಾದರೂ ಸರಿಯೇ? ಅಷ್ಟು ಧೈರ್ಯವಿದೆಯೇ? ಕೇವಲ ದಾತರಾಗಿ ಬಿಡಿ. ಒಂದು ವೇಳೆ ದಾತರಾದರೆ ದಾತನ ಭಾವನೆಯಿಂದ ನಿಮ್ಮ ರಾಯಲ್ ಫ್ಯಾಮಿಲಿ ಮತ್ತು ಸಮೀಪದ ಪ್ರಜೆಗಳು ಬಹಳ ಬೇಗ ಆಗುತ್ತಾರೆ. ಆ ಜನರಂತೂ ಕಾಯುತ್ತಿದ್ದಾರೆ. ಕೇವಲ ಸದಾ ದಾತರಾಗಲು ತಡವಿದೆ, ಮಹಾನ್ ಸಹಯೋಗಿಯಾಗುವ ತಡವಿದೆ. ಹೆಚ್ಚು ಖಜಾನೆ ಸ್ವಯಂ ಪ್ರತಿ ಅಥವಾ ಕೇವಲ ಸ್ವಯಂನ ಸೇವೆಗಳ ಪ್ರತಿಯಾಗಿ ತೊಡಗಿಸುತ್ತೀರ. ತಮ್ಮ ತಮ್ಮ ಸೇವೆಗಳ ಕರ್ತವ್ಯಗಳಲ್ಲಿ ಹೆಚ್ಚು ಸಮಯ ತೊಡಗಿಸುತ್ತೀರ. ಮಹಾನ್ ದಾತರಾಗಿ, ಅಪರಿಮಿತದ ದಾತರಾಗಿ ವಿಶ್ವದ ಗೋಲಾದ ಮೇಲೆ ನಿಂತಿದ್ದೀರ. ಅಪರಿಮಿತವಾದ ಸೇವೆಯಲ್ಲಿ ತರಂಗಗಳನ್ನು ಹರಡಿ ವಿಶ್ವರಾಜರಾಗಬೇಕು. ಕೇವಲ ಝೋನ್ನ ಅಥವಾ ತನ್ನ ತನ್ನ ಕರ್ತವ್ಯಗಳ ಸರ್ಕಲ್ನ ರಾಜ ಆಗಬಾರದು. ವಿಶ್ವ ಕಲ್ಯಾಣಕಾರಿಯಾಗಿದ್ದೀರ. ಈಗ ಅಪರಿಮಿತತೆಯಲ್ಲಿ ಹೋಗಿ. ಅಪರಿಮಿತತೆಯಲ್ಲಿ ಹೋಗುವುದರಿಂದ ಸೀಮಿತತೆಗಳ ವಿಚಾರಗಳು ಸ್ವತಃವೇ ಸಮಾಪ್ತವಾಗುತ್ತದೆ. ಮನೋಬಲ ಬಹಳ ಶ್ರೇಷ್ಠ ಬಲವಾಗಿದೆ, ಅದನ್ನು ಉಪಯೋಗ ಮಾಡಿಕೊಳ್ಳುವುದಿಲ್ಲ. ವಾಣಿ, ಸಂಬಂಧ, ಸಂಪರ್ಕ ಅವುಗಳಿಂದ ಸೇವೆಯಲ್ಲಿ ವ್ಯಸ್ತರಾಗಿರುತ್ತೀರ. ಈಗ ಮನೋಬಲವನ್ನು ವೃದ್ಧಿ ಮಾಡಿಕೊಳ್ಳಿ. ಅಪರಿಮಿತವಾದ ಸೇವೆ ಏನೀಗ ತಾವು ವಾಣಿ ಅಥವಾ ಸಂಬಂಧ ಸಹಯೋಗದಿಂದ ಮಾಡುತ್ತೀರ, ಅದನ್ನು ಮನೋಬಲದಿಂದ ಮಾಡಿ. ಅಂದ ಮೇಲೆ ಮನೋಬಲದ ಅಪರಿಮಿತವಾದ ಸೇವೆ ಒಂದು ವೇಳೆ ನೀವು ಅಪರಿಮಿತದ ವೃತ್ತಿಯಿಂದ ಮನೋಬಲದ ಮೂಲಕ ವಿಶ್ವದ ಗೋಲಾದ ಮೇಲೆ ಎತ್ತರದಲ್ಲಿ ಸ್ಥಿತರಾಗಿ ತಂದೆಯ ಜೊತೆ ಪರಮಧಾಮದ ಸ್ಥಿತಿಯಲ್ಲಿ ಸ್ಥಿತರಾಗಿ ಸ್ವಲ್ಪ ಸಮಯ ಈ ಸೇವೆ ಮಾಡಿದರೂ ನಿಮಗೆ ಅದರ ಪ್ರಾರಬ್ಧ ಅನೇಕ ಪಟ್ಟು ಹೆಚ್ಚಾಗಿ ಸಿಗುತ್ತದೆ. ಇತ್ತೀಚೆಗಿನ ಸಮಯ ಮತ್ತು ಪರಿಸ್ಥಿತಿಯ ಪ್ರಮಾಣವಾಗಿ ಅಂತಿಮ ಸೇವೆ ಇದೇ ಮನಸ್ಸ ಅಥವಾ ಮನೋಬಲದ ಸೇವೆಯಾಗಿದೆ. ಇದರ ಅಭ್ಯಾಸವನ್ನು ಈಗಿನಿಂದ ಮಾಡಿ. ವಾಣಿಯ ಮುಖಾಂತರವಾಗಲಿ ಅಥವಾ ಸಂಬಂಧ ಸಂಪರ್ಕದ ಮುಖಾಂತರವಾಗಲಿ ಸೇವೆ ಮಾಡುತ್ತೀರ. ಆದರೆ ಈಗ ಈ ಮನಸ ಸೇವೆಯ ಅಭ್ಯಾಸ ಅತಿ ಅವಶ್ಯಕವಾಗಿದೆ. ಜೊತೆ ಜೊತೆಯಲ್ಲಿ ಅಭ್ಯಾಸ ಮಾಡುತ್ತಾ ಸಾಗಿ. ಏನು ಮಾಡಬೇಕೆಂದು ತಿಳಿಯಿತೆ? ಈ ಮನಸ್ಸ ಸೇವೆ ಎಂತಹ ಬಣ್ಣವನ್ನು ತೋರಿಸುತ್ತದೆ ಎಂದರೆ, ಸ್ಥಾಪನೆಯ ಆದಿಯಲ್ಲಿ ತಂದೆಯ ಮನಸ್ಸಿನ ಮೂಲಕ ಆತ್ಮೀಯ ಆಕರ್ಷಣೆ ಮಕ್ಕಳನ್ನು ಆಕರ್ಷಿತ ಮಾಡಿತು ಮತ್ತು ಮನಸ ಸೇವೆಯ ಫಲಸ್ವರೂಪವಾಗಿ ಅದೇ ಆತ್ಮಗಳು ಈಗಲೂ ಸಹ ತಳಪಾಯವಾಗಿರುವುದನ್ನು ನೋಡುತ್ತಿದ್ದೀರ. ಡ್ರಾಮಾನುಸಾರವಾಗಿ ಇದು ತಂದೆಯ ಮನಸ ಸೇವೆಯ ಆಕರ್ಷಣೆಯ ಪ್ರಮಾಣವಾಗಿದೆ. ಯಾವುದರಿಂದ ಎಷ್ಟು ಮಂದಿ ಪರಿಪಕ್ವಗೊಂಡಿದ್ದಾರೆ ಅಂದ ಮೇಲೆ ಅಂತ್ಯದಲ್ಲಿಯೂ ಈಗ ತಂದೆಯ ಜೊತೆ ನಿಮ್ಮದೂ ಸಹ ಮನಸ ಆಕರ್ಷಣೆ ಆತ್ಮೀಯ ಆಕರ್ಷಣೆಯಿಂದ ಯಾವ ಆತ್ಮಗಳು ಬರುತ್ತಾರೆಯೋ ಅವರು ಸಮಯಾನುಸಾರವಾಗಿ ಸಮಯ ಕಡಿಮೆ, ಶ್ರಮ ಕಡಿಮೆ ಮತ್ತು ಬ್ರಾಹ್ಮಣ ಪರಿವಾರದಲ್ಲಿ ವೃದ್ಧಿ ಮಾಡಲು ನಿಮಿತ್ತರಾಗುತ್ತಾರೆ. ಅದೇ ಮೊದಲಿನ ರಂಗನ್ನು ಅಂತ್ಯದಲ್ಲಿಯೂ ನೋಡುತ್ತೀರ. ಹೇಗೆ ಆದಿಯಲ್ಲಿ ಬ್ರಹ್ಮ ತಂದೆಯನ್ನು ಸಾಧಾರಣವೆಂದು ನೋಡದೆ ಶ್ರೀಕೃಷ್ಣನ ರೂಪದಲ್ಲಿ ಅನುಭವ ಮಾಡುತ್ತಿದ್ದರು. ಸಾಕ್ಷಾತ್ಕಾರ ಬೇರೆ ವಸ್ತುವಾಗಿದೆ. ಆದರೆ ಸಾಕ್ಷಾತ್ ಸ್ವರೂಪದಲ್ಲಿ ಶ್ರೀಕೃಷ್ಣನನ್ನೇ ನೋಡುತ್ತ ತಿನ್ನುತ್ತ ಕುಡಿಯುತ್ತ ನಡೆಯುತ್ತಿದ್ದರು. ಆ ರೀತಿ ಇದೆಯಲ್ಲವೇ? ಅಂದ ಮೇಲೆ ಸ್ಥಾಪನೆಯಲ್ಲಿ ಒಬ್ಬ ತಂದೆ ಮಾಡಿದರು. ಅಂತ್ಯದಲ್ಲಿ ತಾವು ಮಕ್ಕಳು ಸಹ ಆತ್ಮಗಳ ಮುಂದೆ ಸಾಕ್ಷಾತ್ ದೇವಿ ದೇವತೆಯಾಗಿ ಕಾಣಿಸಬೇಕು. ಇವರ್ಯಾರೋ ಸಾಧಾರಣರು ಎಂದು ಅವರು ತಿಳಿದುಕೊಳ್ಳುವುದೇ ಇಲ್ಲ. ಅದೇ ಪೂಜ್ಯತನದ ಪ್ರಭಾವವನ್ನು ಅನುಭವ ಮಾಡುತ್ತಾರೆ. ಆಗ ತಂದೆ ಸಹಿತವಾಗಿ ತಮ್ಮೆಲ್ಲರ ಪ್ರತ್ಯಕ್ಷತೆಯ ಪರದೆ ತೆರೆಯುತ್ತದೆ. ಈಗ ಒಬ್ಬರೇ ತಂದೆ ಮಾಡಬಾರದು, ಮಕ್ಕಳ ಜೊತೆಯಲ್ಲಿ ಪ್ರತ್ಯಕ್ಷವಾಗಬೇಕು. ಹೇಗೆ ಸ್ಥಾಪನೆಯಲ್ಲಿ ಬ್ರಹ್ಮನ ಜೊತೆಯಲ್ಲಿ ವಿಶೇಷವಾಗಿ ಬ್ರಾಹ್ಮಣರೂ ಸಹ ಸ್ಥಾಪನೆಗೆ ನಿಮಿತ್ತರಾದರು, ಹಾಗೆಯೇ ಸಮಾಪ್ತಿಯ ಸಮಯದಲ್ಲಿಯೂ ತಂದೆಯ ಜೊತೆ ಜೊತೆಯಲ್ಲಿ ಅನನ್ಯ ಮಕ್ಕಳು ಸಹ ದೇವರೂಪದಲ್ಲಿ ಸಾಕ್ಷಾತ್ ಅನುಭವವಾಗುತ್ತಾರೆ. ಇದಕ್ಕಾಗಿ ಇದೇ ಅನುಭವವನ್ನೇನು ತಿಳಿಸಿದೆ, ಈಗಿನಿಂದ ಪ್ರಾರಬ್ಧ ಸ್ವರೂಪದಲ್ಲಿ ಸ್ಥಿತರಾಗಿರಿ. ಚಿಕ್ಕ ಚಿಕ್ಕ ವಿಚಾರಗಳನ್ನು ಬಿಡಿ, ಈಗ ಎತ್ತರದವರಾಗಿ ವಿಶೇಷ ಪ್ರಾರಬ್ಧ ಸ್ವರೂಪದ ಸಾಕ್ಷಾತ್ಕಾರವನ್ನು ಸ್ವಯಂ ಸಹ ಮಾಡಿ ಮತ್ತು ಮಾಡಿಸಿ. ಅರ್ಥವಾಯಿತೆ? ಈಗ ಎಲ್ಲರೂ ತನ್ನ ಅನಾದಿ ಸ್ವರೂಪದಲ್ಲಿ ಒಂದು ಕ್ಷಣದಲ್ಲಿ ಸ್ಥಿತರಾಗಬಹುದೇ? ಏಕೆಂದರೆ ಅಂತ್ಯದಲ್ಲಿ ಒಂದು ಕ್ಷಣದ್ದೇ ಸೀಟಿ ಊದುವುದಿದೆ. ಅಂದ ಮೇಲೆ ಈಗಿನಿಂದ ಅಭ್ಯಾಸ ಮಾಡಿ ಸ್ಥಿತ ಆಗಿ ಅಷ್ಟೆ. ಡ್ರಿಲ್ ಮಾಡಿಸಿದರು, ಒಳ್ಳೆಯದು. ಸರ್ವ ನಾಲ್ಕು ದಿಕ್ಕಿನ ಮಕ್ಕಳಿಗೆ ಸದಾ ಭಾಗ್ಯದ ರೇಖೆಗಳನ್ನು ಪ್ರತ್ಯಕ್ಷ ರೂಪದಲ್ಲಿ ಸ್ಮೃತಿಯಲ್ಲಿಟ್ಟುಕೊಳ್ಳುವಂತಹ ಆತ್ಮಗಳಿಗೆ ಸದಾ ತನ್ನ ಸಂಗಮಯುಗಿ ಸರ್ವ ಪ್ರಾಪ್ತಿ ಸ್ವರೂಪ ಪ್ರಾಲಬ್ಧವನ್ನು ಅನುಭವ ಮಾಡುವಂತಹ ಸದಾ ಮಾಸ್ಟರ್ ದಾತ ಮಹಾಸಹಯೋಗಿ ಆತ್ಮಗಳಿಗೆ ಸದಾ ಮನಸ ಸೇವೆಯ ಮೂಲಕ ವಿಶ್ವದ ಆತ್ಮಗಳ ಕಲ್ಯಾಣಕಾರಿ ಆತ್ಮಗಳಿಗೆ ಬಾಪ್ದಾದರವರ ಸವಿನೆನಪು ಮತ್ತು ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ವರದಾನ: ಕರ್ಮಯೋಗದ ಸ್ಥಿತಿಯ ಮೂಲಕ ಕರ್ಮ ಭೋಗದ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುವಂತಹ ವಿಜಯಿ ರತ್ನರಾಗಿರಿ. ಕರ್ಮಯೋಗದ ಸ್ಥಿತಿಯ ಮೂಲಕ ಕರ್ಮ ಭೋಗದ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುವಂತಹ ವಿಜಯಿ ರತ್ನರಾಗಿರಿ. ಕರ್ಮಯೋಗಿ ಆಗುವುದರಿಂದ ಶರೀರದ ಯಾವುದೇ ಕರ್ಮ ಭೋಗ ಭೋಗನೆ ಅನುಭವವನ್ನು ಮಾಡಿಸುವುದಿಲ್ಲ. ಮನಸ್ಸಿನಲ್ಲಿ ಯಾವುದೇ ರೋಗವಿದ್ದರೆ ರೋಗಿ ಎಂದು ಕರೆಯಲಾಗುತ್ತದೆ. ಒಂದು ವೇಳೆ ಮನಸ್ಸು ನಿರೋಗಿಯಾಗಿದೆ ಎಂದರೆ ಸದಾ ಆರೋಗ್ಯವಾಗಿದ್ದೀರ. ಕೇವಲ ಶೇಷಶೈಯಿಯ ಮೇಲೆ ವಿಷ್ಣುವಿನ ಸಮಾನ ಜ್ಞಾನದ ಸ್ಮರಣೆ ಮಾಡಿ ಹರ್ಷಿತರಾಗುತ್ತಾರೆ. ಮನನ ಶಕ್ತಿಯ ಮೂಲಕ ಇನ್ನೂ ಸಾಗರದ ಆಳದಲ್ಲಿ ಹೋಗುವ ಅವಕಾಶ ಸಿಗುತ್ತದೆ. ಅಂತಹ ಕರ್ಮಯೋಗಿಯೇ ಕರ್ಮ ಭೋಗದ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಂಡು ವಿಜಯಿ ರತ್ನರಾಗುತ್ತಾರೆ. ಸ್ಲೋಗನ್: ಸಾಹಸವನ್ನು ಜೊತೆಗಾರ ಮಾಡಿಕೊಳ್ಳಿ, ಆಗ ಪ್ರತಿ ಕರ್ಮದಲ್ಲಿ ಸಫಲತೆ ಸಿಗುತ್ತಿರುತ್ತದೆ.
ಸಾಹಸವನ್ನು ಜೊತೆಗಾರ ಮಾಡಿಕೊಳ್ಳಿ, ಆಗ ಪ್ರತಿ ಕರ್ಮದಲ್ಲಿ ಸಫಲತೆ ಸಿಗುತ್ತಿರುತ್ತದೆ.
ಓಂ ಶಾಂತಿ.